ಯಾರಾದ್ರೂ ರೆಸ್ಪಾನ್ಸ್ ಮಾಡಿ.
ದೇವಾ, ಓಯ್ ಯಾರಲ್ಲೇ ನೋಡಿ ನೋಡಿ, ಹತ್ರ ಬಂದಿದ ತಕ್ಷಣ ಫುಲ್ಲು ರೆಡ್ ಲೈಟ್ ಬರ್ತಾ ಇದೆ, ಫುಲ್ಲು ರೆಡ್ ಬರ್ತಾ ಇದೆ ಬ್ರೋ ಇಲ್ಲಿ.
ನಾವಿಲ್ಲಿರೋದು ಇಷ್ಟ ಇಲ್ವಾ, ಇದೆಯಾ ಇಲ್ವಾ?
11:45 ಆಗಿದೆ.
ಯಾರಾದ್ರೂ ಇದೀರಾ?
ನೋಡಿ, ಹೋದ್ ಸರಿನೂ ಇದೇ ಥರ ಆಗಿತ್ತು. ಏನೇನೋ ಬಿದ್ದಿದೆ ನೋಡಿ, ಮಂತ್ರ ಹಾಕೋದೇನೋ ಇದು, ಯಾವ್ದೋ ಜಾತಿ ಇದು ಕೋಲುಗಳಿವು, ಇದನ್ನ ಮಂತ್ರ ಹಾಕೋದಕ್ಕೆ ತಗೊಂಡ್ಬಂದಿದ್ದಾರೆ ಇಲ್ಲಿ.
ಯಾರಾದ್ರೂ ರೆಸ್ಪಾನ್ಸ್ ಮಾಡಿ. ಯಾರಾದ್ರೂ ರೆಸ್ಪಾನ್ಸ್ ಮಾಡಿ.
ಸೌಂಡ್ ನೋಡಿದ್ರ, ಸೌಂಡ್ ನೋಡಿದ್ರ ಬ್ರೋ, ಅಲ್ಲಿಂದ ಹೆಂಗ್ ಬರ್ತಾ ಇದೆ ಸೌಂಡು? ಈ ಕಡೆ ನೋಡಿ ಏನೇನೋ ಬರ್ದಿದ್ದಾರೆ. ಮತ್ತೆ ಅವರು ಮೇಯ್ನಾಗಿ ನನಗೆ AK views ಅವರು ಮೇಯ್ನಾಗಿ ಹೇಳಿದ್ದು, ಡೆತ್ ಮೇಲೆ ನಾನು ಏನೋ ಮಾತಾಡ್ಬೇಕಾದ್ರೆ ಡೆತ್ ಮೇಲೆ ಏನೋ ಬೆಂಕಿ ಬಂತಂತೆ, ಅದು ಬೇಕಂದ್ರೆ ಕ್ಲಿಪ್ ಬೇಕಂದ್ರೆ ಹಾಕ್ತೀನಿ ನಾನು. ನೋಡಿ, ಇದು ಡೆತ್ ಅನ್ನೋದು ಇದಿದೆಯಲ್ಲ, ಇದ್ರ ಮೇಲೆ ಫುಲ್ಲು ಬೆಂಕಿ ಬಂದಿತ್ತಂತೆ, ಎಷ್ಟೊತ್ತು ಉರ್ಕೊಂಡೇ ಇತ್ತಂತೆ. ಈ ಜಾಗದಲ್ಲಿ ಬೆಂಕಿ ಫುಲ್ಲು ಅನ್ಕೊಂಡ್ಬಿಟ್ಟಿತ್ತಂತೆ ಫುಲ್ಲು. ನೋಡಿ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆ ನೋಡಿ ಇದರಲ್ಲಿ. ಈ ಕಡೆ ಎಲ್ಲ ಏನೇನೋ ಬರ್ದಿದ್ದಾರೆ. ಮತ್ತೆ ನೀರು ನೋಡಿ, ಇದು ಸೀಲಿಂಗಿಂದ ಬಂದು ಸೋರ್ಕೊಂಡು ಇಲ್ಲಿ ನಿಂತ್ಕೊಳ್ಳುತ್ತೆ. ಓಡಾಡ್ತಾ ಇದೆ, ಜಾರುತ್ತೆ. ಐಡಿಯಲ್ಲು ಏನೇನೋ ಮ್ಯೂಸಿಕ್ ಎಲ್ಲ ಬರೆದು ಬಿಟ್ಟಿದ್ದಾರೆ ಇಲ್ಲಿ. ಅಲ್ಲೆಲ್ಲ ಏನೇನೋ ಬರ್ದಿದ್ದಾರೆ ನೋಡಿ. ಇಲ್ಲಿ ಡೆವಿಲ್ಸ್ ಏನೋ ಬರ್ದಿದ್ದಾರೆ ಇಲ್ಲಿ ಈ ಜಾಗದಲ್ಲಿ, ಏನೋ ಗೋಸ್ಟ್ ಥರ ಅದು ಎಲ್ಲ ಪೇಂಟಿಂಗ್ ಬರ್ದಿರ್ತಾರೆ ನಾರ್ಮಲ್ ಆಗಿ. ನೋಡಿ ಇದ್ ಕಡೆ ನಾನು ಹೋದ್ ಸರಿ ಬಂದಾಗ ಇದ್ ಕಡೆ ನಾನು ಎಕ್ಸ್ಪ್ಲೋರೇ ಮಾಡಿರ್ಲಿಲ್ಲ ಈ ಪ್ಲೇಸ್ನ. ನೋಡಿ ಸೀಲಿಂಗಿಂದ ಎಲ್ಲ ನೀರು ಬರ್ತಾ ಇದೆ. ಇದ್ ಕಡೆ ಪ್ಲೇಸ್ನ ನಾನು ಎಕ್ಸ್ಪ್ಲೋರೇ ಮಾಡಿರ್ಲಿಲ್ಲ ಹೋದ್ ಸರಿ ಬಂದಾಗ. ನೋಡಿ ಇಲ್ಲೇನೇನೋ ಬರ್ದಿದ್ದಾರೆ, ಪೇಂಟಿಂಗು ಸಖತ್ ಪೇಂಟಿಂಗ್ ಮಾಡಿದ್ದಾರೆ ಇಲ್ಲಿ. ನೋಡಿ ಏನೇನೋ ಬರ್ದು. ಮತ್ತೆ ಇದ್ ಕಡೆ ನೋಡಿ ಈ ಕಡೆ ಎಲ್ಲ ಫುಲ್ಲು ನೀರು, ಅದು ಗಲೀಜು ನೀರು. ಈ ಜಾಗನ ನಾನು ತೋರ್ಸೇ ಇಲ್ಲ ಹೋದ್ ಸರಿ ಬಂದಾಗ, ಈ ಕಡೆ ಬಂದೇ ಇಲ್ವಲ್ಲ ಅದಕ್ಕೆ. ಸೇಮ್ ಅದು ಇದೇ ಥರ ಹತ್ ಕಡೆನೂ ಇದೆ, ಆದರೆ ಹತ್ ಕಡೆ ನೀರಿಲ್ಲ ಅಷ್ಟೇ. ಅಲ್ಲೇನೋ ಸಂಪಿದೆ, ಬಾ ಬಾ ಬ್ರೋ ಒಂದು ನಿಮಿಷ, ಇಲ್ಲಿ ಸಂಪೇನೋ ಐತೆ ನೋಡೋಣ. ಹೋದ್ ಸರಿ ಅವರು ಬಂದು ಹೇಳಿದ್ರು ನನಗೆ, ಜಿನ್ನು ತುಂಬ ಕಾಟ ಕೊಡ್ತಂತೆ ಇಲ್ಲಿಗೆ ಬಂದಾಗ. ನೋಡಿ ಇಲ್ಲೇನೋ ಸಂಪಿದೆ, ಆ ಸಂಪಲ್ಲೂ ನೀರೇ, ಇದೇ ನೀರು, ಗಲೀಜು ನೀರು. ಬ್ರೋ ಹುಷಾರ್ ಬ್ರೋ, ನೋಡ್ಕೊಂಡು ನೋಡಿ. ಇದ್ ಕಡೆ ಎಲ್ಲ ಇದು ಮರಗಳು, ಇದ್ ಕಡೆ ಈ ನೀರು ನೋಡಿ, ಫುಲ್ಲು ನೀರು. ಬೇಡ ಬಾಬ್ರೋ ಈ ಕಡೆ ಹೋಗೋದು, ಸುಮ್ಮನೆ ಜಾರುತ್ತೆ. ಇಷ್ಟೊತ್ತು ನನಗೆ ದೆವ್ವ ಕಾಟ ಕೊಡ್ತಾನೆ ಇತ್ತು, ಇವಾಗ ಸೈಲೆಂಟ್ ಆಗಿದೆ. ಅದ್ ಕಡೆ ಇದ್ ಕಡೆ ಎಲ್ಲ ಎಕ್ಸ್ಪ್ಲೋರ್ ಮಾಡಿದೆ, ಇನ್ನು ಕೆಳಗೇನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಇನ್ನು ಮೇಲೆ ಒಂದ್ಸಾರಿ ಓಡಾಡ್ಕೊ ಬಂದ್ಬೋಣ. ಹೋದ್ ಸರಿ ಬಂದಾಗೂ ಮೇಲೆ ಸಖತ್ ಎಕ್ಸ್ಪೀರಿಯನ್ಸ್ ಆಗಿತ್ತು, ದೆವ್ವ ಕುತ್ಕೊಂಡಂಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿತ್ತು. ಹೋಗಿ ಬಂದ್ಬಿಡೋಣ ಬರೋ, ಮೇಲೆ ಮೇಲೆ ಹೋಗ್ಬಿಡೋಣ. ಹೋಯ್, ಇಲ್ಲಿ ಬರ್ತಾ ಇದ್ದಂಗೆ ನಮಗೆ ಸೌಂಡ್ ಬರ್ತಾ ಇದೆ ಬ್ರೋ, ಇಲ್ಲಿ ಬರ್ತಾ ಇದ್ದಂಗೆ ಸೌಂಡ್ ಸ್ಟಾರ್ಟ್ ಆಗ್ತಾ ಇದೆ. ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲ ಇಲ್ಲೆಲ್ಲ ನೋಡಿ ಗಿಡ ಹೆಂಗ್ ಬೆಳ್ಕೊಂಡಿದೆ, ಎಲ್ಲ ಬೆಳ್ಕೊಂಡಿದೆ ಪಾಪ ನೋಡಿ. ಸೌಂಡ್ ಅಲ್ಲಿದೆ ಪಾಪ, ಹಿಂದೆ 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 ಪಾಪ. ಹತ್ ಕಡೆ ಎಲ್ಲ ತೋರಿಸ್ದೆ, ಕಡೆ ಹೋಗೋಣ.
ಆ ಕಡೆ ತೋರಿಸಿ, ಎಲ್ಲ ಆಚೆ ಎಲ್ಲ ಆ ಸೈಡ್ ತೋರಿಸ್ಬೇಕು. ಆವಾಗಲೇ ಆ ಕಡೆ ಎಕ್ಸ್ಪ್ಲೋರ್ ಮಾಡ್ಕೊ ಬಂದಿದ್ದೀನಿ. ಓಯ್ ಬ್ರೋ, ಅಲ್ಲಿ ನೋಡು ಬ್ರೋ, ಇಲ್ಲಿ ನೋಡು ಬ್ರೋ, ದೇವ. ಓಯ್ ಯಾರಲ್ಲೇ ನೋಡು ಬ್ರೋ, ನಿಂತ್ಕೊಂತ ಇದೆ ಬ್ರೋ ಅದು. ಹೋಗ್ಬಿಡ್ತು ಬ್ರೋ, ಹೋಗ್ಬಿಡ್ತು ಅದು. ಹಂಗೆ ಹಂಗೆ ಮಾಯ ಆಗುತ್ತೆ ಅದು, ಸಖತ್ತಾಗಿ ಮಾಯ ಆಗುತ್ತೆ. ದೆವ್ವಗಳು ಮತ್ತು ಶ್ಯಾಡೋ ಎಲ್ಲ ಸಖತ್ತಾಗಿ ಮಾಯ ಆಗುತ್ತೆ. ಒಂದು ಸೆಕೆಂಡ್ ಹಿಂಗಿದ್ದಿದ್ದು ಹಿಂಗಿರಲ್ಲ, ಹಂಗಾಗ್ಬಿಡುತ್ತೆ. ಇದ್ ಕಡೆ ಎಲ್ಲ ತೋರಿಸ್ದೆ, ಇದ್ ಕಡೆ ಎಲ್ಲ ಫುಲ್ಲು ಫ್ಯಾಕ್ಟ್ರಿಗಳು, ಸೌಂಡು ಎಲ್ಲ ಬರ್ತಾನೆ ಇರುತ್ತೆ. ಸರಿ ಬ್ರೋ, ಅಷ್ಟೇ. ಇಲ್ಲಿ ಕರೆಕ್ಟಾಗಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ ನಾನು, ಅದಕ್ಕೋಸ್ಕರ ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಕೆ ಬಂದಿದ್ದು. ನೀವು part2 ಕೇಳಿದ್ರಲ್ಲ, ಇಬ್ಬರು ಬಂದ್ಬಿಟ್ಟು part2 ಮಾಡಿದ್ದೀವಿ ಅಷ್ಟೇ. ಮುಂದಕ್ಕೆ ಹೋಗೋಣ, ಫುಲ್ಲು ಕೆಳಗೆ. ಬ್ರೋ ಯಾರೂ ಇರಲಿಲ್ಲ ಬ್ರೋ ಮೇಲೆ. ಮೇಲೆ ಯಾರೂ ಇರಲಿಲ್ಲ ಬ್ರೋ. ಮೇಲೆನಾ ಕೆಳಗೆನಾ ಬ್ರೋ ಬರ್ತಾ ಇರೋದು?
ಎರಡು ಸೈಡು ಬರ್ತಿದೆ ಬ್ರೋ. ಬ್ರೋ ಕೆಳಗಡೆ ಕೆಳಗಡೆ
ಕೆಳಗಡೆ ಕೆಳಗಡೆನೆ ಬ್ರೋ.
ಬ್ರೋ, ಸಾಕು ನಡೀರಿ ಬ್ರೋ, ಹೋಗೋಣ.
ಬಾ ಬ್ರೋ ಹೋಗೋಣ. ಅಳ್ತಾ ಇದೆ ನೋಡಿ. ಹೋದ್ ಸರಿ ಬಂದ. ಓಯ್ ಎಲ್ಲಿದ್ದೀರಾ? ಮುಂದೆ ಬಂದು ಮಾತಾಡಿ ನಮ್ಗೆ. ನಿಮ್ಗೇನಾದ್ರು ಬೇಕು ಅಂದ್ರೆ ಹೇಳಿ ಬ್ರೋ. ಇದು ಅಳ್ತಾ ಇರೋದು ನೋಡಿದ್ರೆ ನಾನು ಇದಕ್ಕೆ ಏನಾದ್ರು ಕ್ವಶನ್ ಕೇಳ್ಬೇಕು ಬ್ರೋ. ಇಳ್ಕೋ ಬ್ರೋ, ಇದ್ರಲ್ಲಿ ಕೇಳ್ಬಿಡ್ತೀನಿ. ಇವಾಗ ನಿಮ್ಗೆ ಏನಾದ್ರು ಬೇಕು ಬೇಡ ಅನ್ನೋದನ್ನ ನನ್ನ ಹತ್ರ ಶೇರ್ ಮಾಡ್ಕೋಬೋದು. ನಿಮ್ಗೇನಾದ್ರು ಹೌದು ಅಂದ್ರೆ ಹಿಂಗ್ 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 ತೋರಿಸಿ, ನಿಮ್ಗೆ ಇಲ್ಲ ಬೇಡ ಅಂದ್ರೆ ಹಿಂಗ್ ತೋರಿಸಿ. ಇವಾಗ ಕ್ವಶನ್ ಕೇಳ್ತೀನಿ, ಬಂದು ನಮ್ಗೆ ಆನ್ಸರ್ ಮಾಡಿ. ಅವಾಗ ನನಗೂ ಗೊತ್ತಾಗುತ್ತೆ ನಿಮ್ಗೇನ್ ಬೇಕು ಬೇಡ ಅಂದ್ಬಿಟ್ಟು. ನಾನು ಇಲ್ಲಿರೋದು ನಿಮ್ಗೆ ಇಷ್ಟ ಇದೆಯಾ ಇಲ್ವಾ ಹೇಳ್ಬಿಡಿ. ಇಷ್ಟ ಬ್ರೋ, ಸೊ ಇಷ್ಟ ಇಲ್ಲ ಅನ್ಸುತ್ತೆ, ಯಾರು ಇರಲ್ಲ. ಒಂದ್ಸರಿ ಕೇಳೋಣ. ನಿಮ್ಗೆ ಇಷ್ಟ ಇದ್ರೆ ಹಿಂಗನ್ನಿ, ಇಷ್ಟ ಇಲ್ಲ ಅಂದ್ರೆ ಹಿಂಗನ್ನಿ. ಬ್ರೋ ಉಯ್, ಇಷ್ಟ ಇಲ್ವಂತೆ ಬ್ರೋ. ನಮ್ಮಿಂದ ನಿಮ್ಗೆ ಏನಾದ್ರು ಸಹಾಯ ಬೇಕು ಅಂದ್ರೆ ಹಿಂಗನ್ನಿ, ಬೇಡ ಅಂದ್ರೆ ಹಿಂಗನ್ನಿ, ಬೇಕು ಅಂದ್ರೆ ಹಿಂಗನ್ನಿ. ನಮ್ಮಿಂದ ನಿಮ್ಗೆ ಏನಾದ್ರು ಸಹಾಯ ಬೇಕಾ? ಏನು ಸಹಾಯ ಬೇಡ ಅಂತ ಬ್ರೋ. ಹೋಯ್ ಬ್ರೋ, ಮೇಲೇನೆ ಬಿಸಾಕ್ತಾ ಇದೆ ಬ್ರೋ ನನಗೆ. ಗಾಜ್ ಪೀಸ್ ನಾನು ಮೇಲೇನೆ ಬಿಸಾಕ್ತಾ ಇದೆ ಬ್ರೋ. ಇದು ಮಿಷಿನಲ್ಲಿ ಟೆಸ್ಟ್ ಮಾಡೋಣ ಬ್ರೋ. ಇಟ್ಕೊಳ್ಳಿ ನನಗೆ ಬರ್ತಾ ಇರೋದು ಬಿಡು ಬ್ರೋ. ಇಲ್ಲಿ ಆಮೇಲೆ ಕೇಳೋಣ ಈ ಕ್ವಶನ್ನು. ಹಿಡ್ಕೊ ಬ್ರೋ. ಇದು ನೋಡಿ ನೋಡಿ, ಹತ್ರ ಬಂದಿದ ತಕ್ಷಣ ಎಲ್ಲ ಫುಲ್ಲು ಬರ್ತಾ ಇದೆ, ಫುಲ್ಲು ರೆಡ್ ಲೈಟ್ ಬರ್ತಾ ಇದೆ ನೋಡಿ. ಹುಯ್ ಹುಯ್, ಹೆಂಗೆ ಬ್ರೋ ಇದು? ಇಲ್ಲಿ ಹತ್ರ ಬರ್ತಾ ಇದ್ದಂಗೆ ರೆಡ್ ಲೈಟ್ ಫುಲ್ಲು ಬರ್ತಾ ಇದೆ ನೋಡಿ ನೋಡಿ, ಫುಲ್ಲು ರೆಡ್ ಲೈಟು. ಹುಯ್ ಬ್ರೋ ಬ್ರೋ, ದೂರ ಹೋಗ್ತಿದ್ದಂಗೆ ಗ್ರೀನ್ ಲೈಟ್ ಮಾತ್ರ ಬರ್ತಾ ಇದೆ ಬ್ರೋ. ನೋಡಿ, ತೆಂಗಿನಕಾಯಿ ಇಲ್ಲೇ ಬಿದ್ದಿದೆ. ಎಲ್ಲಿಂದ ಬ್ರೋ ಆವಾಗಲೇ ಬಂದಿದ್ದು? ಈ ಡೆತ್ ಒಂದ್ಸಾರಿ ನೋಡೋಣ ಬ್ರೋ. ಡೆತ್ ಅಂತ ಬರ್ದಿದೆಯಲ್ಲ, ಅವ್ರಿಗೆ ಫುಲ್ಲು ಇಲ್ಲಿ ಫುಲ್ಲು ಇದು ಬಂದಿತ್ತಂತೆ. ನೋಡಿ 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 ಬ್ರೋ, ನೋಡಿ ಬ್ರೋ, ಹತ್ರ ಹೋಗಿದ ತಕ್ಷಣ ಫುಲ್ಲು ರೆಡ್ ಬರ್ತಾ ಇದೆ ನೋಡಿ. ನೋಡಿ, ಫುಲ್ಲು ರೆಡ್ ಬರ್ತಾ ಇದೆ ಬ್ರೋ. ಇಲ್ಲಿರೋ ಡೇಂಜರ್ ಬ್ರೋ. ಆವಾಗ್ಲಿಂದ ನಮಗೆ ಕಾಟ ಕೊಡ್ತಾನೆ ಇದೆ ನೋಡಿ. ದೂರ ಹೋಗಿದ ತಕ್ಷಣ ಗ್ರೀನ್ ಕಲರ್ ಬರ್ತಾ ಇದೆ ನೋಡಿ ನೋಡಿ. ಹೋಯ್, ಗ್ರೀನ್ ಕಲರ್ ಬಂದು ಅವಾಗ ಅವಾಗ ಮಾತ್ರ ರೆಡ್ ಕಲರ್ ಬರ್ತಾ ಇದೆ ಬ್ರೋ ಫುಲ್ಲು.
ಹೋಯ್ ಬ್ರೋ, ಇವಾಗ ನಿನ್ ಮೇಲೆ ಆಗ್ತಾ ಇದೆ ಬ್ರೋ ಎಲ್ಲ. ಎತ್ತಿ ಎತ್ತಿ ಬಾ ಬ್ರೋ, ಇಟ್ಕೊಳ್ಳೋಣ ನೋಡೋಣ ಬಾ ಬ್ರೋ. ನಿನ್ನೆ ಎಲ್ಲ ಇಲ್ಲೇ ಫುಲ್ಲು. ಅಯ್ಯೋ, ಹೋದ್ ಸರಿ ಬಂದಾಗ ಈ ಕಡೆನೆ ನನಗೆ ಫುಲ್ಲು ದೆವ್ವ ಕಾಣಿಸಿದ್ದು, ಮತ್ತೆ ಇಲ್ಲಿ ಜಾಸ್ತಿ ಎಕ್ಸ್ಪೀರಿಯನ್ಸ್ ಆಗಿತ್ತು. ಇದೇನು ಬ್ರೋ ನೋವೆಲ್ಲ ಇಲ್ಲಿ ಹೋದ್ ಸರಿ ಬಂದಾಗ ಏನೂ ಇರಲಿಲ್ಲ, ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟಿದೆ ನೋಡಿ. ಬೆಂಕಿ ಬೆಂಕಿ, ಇದು ಪಕ್ಕ ಜಿನ್ ಬಂದು ಮಾಡಿರೋದೇ ಬ್ರೋ ಇದು. ನೋಡಿ, ಹಾರ್ಟ್ ಸಿಂಬಲ್ ಬರೆದ್ಬಿಟ್ಟು ರಾಂಗ್ ಹಾಕಿದ್ದಾರೆ ಬ್ರೋ. ಇಲ್ಲಿ ನೋಡಿ ಬ್ರೋ, ಫುಲ್ಲು ರೆಡ್ ಬರ್ತಾ ಇದೆ ಬ್ರೋ ಇಲ್ಲಿ. ಬ್ರೋ ಇನ್ನೊಂದೇ ಒಂದು ಲಾಸ್ಟ್ ಕ್ವಶನ್ ಕೇಳ್ಬೇಡ, ಇದ್ರಲ್ಲಿ ಕೇಳೋಣ. ಲಾಸ್ಟ್ ಕ್ವಶನ್ ಒಂದು ಕೇಳ್ಬಿಟ್ಟು ಹೋಗ್ಬೇಡ. ನೀವೆಲ್ಲಿಂದ ಹೋಗ್ತೀರಾ ಇಲ್ವಾ? ಹೋಗ್ತೀವಿ ಅಂದ್ರೆ ಹಿಂಗನ್ನಿ, ಹೋಗಲ್ಲ ಅಂದ್ರೆ ಹಿಂಗ್ ಮಾಡಿ. ನೀವು ಇಲ್ಲಿಂದ ಬೇಗ ಹೋಗ್ತೀರಾ ಇಲ್ವಾ? ಆನ್ಸರ್ ಮಾಡಿ ನಮ್ಗೆ ಬ್ರೋ. ಹೋಗಲ್ಲ ಅಂತ, ಹೋಗಲ್ಲ ಅಂತ ತೋರಿಸ್ತಾ ಇದೆ. ನಾವಿಲ್ಲಿಂದ ಹೋಗ್ಬೇಕಾ ಬೇಡವಾ? ಬೇಗ ಹೋಗ್ಬೇಕು. ನಾವಿಲ್ಲಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹಿಂಗನ್ನಿ, ಇಷ್ಟ ಇದ್ರೆ ಹಿಂಗನ್ನಿ. ನಾವಿಲ್ಲಿರೋದು ಇಷ್ಟ ಇಲ್ವಾ, ಇದೆಯಾ ಇಲ್ವಾ? ಬ್ರೋ ಇಲ್ವಂತೆ ಬ್ರೋ, ಇಷ್ಟನೇ ಇಲ್ವಂತೆ ಇಲ್ಲಿರೋದು ನಾವು. ಇನ್ನೊಂದು ಲಾಸ್ಟ್ ಕ್ವಶನ್ ಕೇಳ್ಬಿಡ್ತೀನಿ, ನಿಮ್ಗೆ ಮುಕ್ತಿ ಸಿಕ್ಕಿದೆಯಾ ಇಲ್ವಾ? ಅದನ್ನೊಂದು ಲಾಸ್ಟ್ ಕ್ವಶನ್ ಹೇಳ್ಬಿಡಿ. ನಿಮ್ಗೆ ಮುಕ್ತಿ ಸಿಕ್ಕಿದೆಯಾ ಇಲ್ವಾ? ಸಿಕ್ಕಿದೆ ಅಂದ್ರೆ ಹಿಂಗನ್ನಿ, ಸಿಕ್ಕಿಲ್ಲ ಅಂದ್ರೆ ಹಿಂಗನ್ನಿ. ಬ್ರೋ ಇದೇನ್ ಬ್ರೋ, ಒಂದು ಇಲ್ಲ ಅಂತ ತೋರಿಸ್ತಾ ಇದೆ, ಒಂದು ಇದೆ ಅಂತ ತೋರಿಸ್ತಾ ಇದೆ, ಸಿಕ್ಕಿದೆ ಅಂತ ತೋರಿಸ್ತಾ ಇದೆ, ಒಂದು ಸಿಕ್ಕಿಲ್ಲ ಅಂತ ತೋರಿಸ್ತಾ ಇದೆ ಅಲ್ಲ ಬ್ರೋ? ಅದಕ್ಕೆ ಕನ್ಫ್ಯೂಷನ್ ಸ್ಟೇಟ್ ಇದೆ, ಅದೇ ಕನ್ಫ್ಯೂಷನ್ ಸ್ಟೇಟಲ್ಲಿ ಇದೆ ಅನ್ಸುತ್ತೆ ಬ್ರೋ ಇದು. ಬಾ ಬ್ರೋ ಹೋಗ್ಬಿಡೋಣ, ಇಲ್ಲಿರೋದು ಬೇಡ. ನನಗಂತೂ ಸ್ವಲ್ಪ ತಲೆ ತಿರುಗ್ದಂಗೆ ಆಗ್ತಾ ಇದೆ.
ಬಾಬ್ರ ಹೋಗ್ಬೇಡ, ತಲೆ ಸುದ್ದಂಗೆ ಆಗ್ತಾ ಇದೆ ಬ್ರೋ ನನಗಂತೂ. ನಾವಿಲ್ಲಿಂದ ಹೋಗ್ತಾ ಇದ್ದೀವಿ. ನಾವು ನಿಮಗೆ ಯಾವುದೇ ಥರ ತೊಂದರೆ ಕೊಡೋಕ್ಕಂತೂ ಬಂದಿರಲಿಲ್ಲ ಇಲ್ಲಿಗೆ. ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಂಡು ಹೋಗೋದಕ್ಕೋಸ್ಕರ ಆ ಇಂಟೆನ್ಷನ್ ಇಟ್ಕೊಂಡು ಬಂದಿದ್ದು ನಾವು ಇಲ್ಲಿಗೆ. ಹುಯ್, ಹತ್ ಕಡೆ ಏನೋ ಮಾಡ್ತಾ ಇದೆ. ನಾವಿಲ್ಲಿಂದ ಹೋಗ್ತೀವಿ. ಬಾಬ್ರು ಹೋಗೋಣ. ಇಲ್ಲಂತೂ ಸ್ಮೆಲ್ಗೆ ತಲೆ ತಿರ್ಗೋದು ಮತ್ತು ಉಸಿರಾಡೋಕೆ ಕೂಡ ಕಷ್ಟ ಆಗ್ತಾ ಇದೆ, ಆ ಥರ ಸ್ಮೆಲ್ ಇದೆ. ಯಾಕಂದರೆ ಈ ಕಡೆ ಫುಲ್ಲು ಸುತ್ತಮುತ್ತ ಫ್ಯಾಕ್ಟ್ರಿಗಳು ಇದಾವೆ ಇದೆಯಲ್ವಾ, ಅದು ಆ ಫ್ಯಾಕ್ಟ್ರಿಗಳು ನೀರೆಲ್ಲ ಅದ್ ಕಡೆ ಒಂದು ಕೆರೆ ಇದೆ ಆಪೋಸಿಟಲ್ಲಿ, ಆ ಕೆರೆಗೆ ಬಿಡ್ತಾರೆ. ಆ ಕೆರೆಯಿಂದ ಇದ್ ಕಡೆ ಜಾಸ್ತಿ ಮಳೆ ಬಿದ್ದಾಗ ಮತ್ತು ಜಾಸ್ತಿ ನೀರು ಓವರ್ಫ್ಲೋ ಆದಾಗ ಇದ್ ಕಡೆ ಬಂದು ಶೇಖರಣೆ ಆಗುತ್ತೆ. ಇದು ಎಷ್ಟು ವರ್ಷದಿಂದ ಇತ್ತು ಅದು, ಫುಲ್ಲು ಸ್ಮೆಲ್ ಬರ್ತಾ ಇದೆ. ಇಲ್ಲಿ ಜಾಸ್ತಿ ಇದ್ದಷ್ಟು ನಮಗೆ ತೊಂದರೆ ಆಗುತ್ತೆ. ಬಾಬ್ರು ನೋಡಿ, ಲಾಸ್ಟ್ ಸರಿ ಇದಕ್ಕೆ ಮೇ ಬಿ ನಾನು ಇನ್ನೊಂದ್ಸರಿ ಈ ಲೊಕೇಶನಲ್ಲಿ ವಿಡಿಯೋ ಮಾಡೋಕೆ ಬರೋ ಡೌಟೆ. ಅದಕ್ಕೆ ಈ ಸಾರಿ ಎಲ್ಲ ಕೇಳ್ಕೊಂಡು ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ನೋಡಿ, ಈ ಪ್ಲೇಸಲ್ಲಿ ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡಿದ್ದು. ಇದರಲ್ಲಿ ನನಗೆ ಗೊತ್ತು ಈ ಗೋಪ್ರೋನಲ್ಲಿ ಕರೆಕ್ಟಾಗಿ ಕಾಣಿಸಲ್ಲ, ಐಫೋನಲ್ಲಿ ಚೆನ್ನಾಗಿ ಕಾಣಿಸಿರುತ್ತೆ, ಗೋಪ್ರೋನಲ್ಲಿ ಚೆನ್ನಾಗಿ ಕಾಣಿಸಲ್ಲ, ಐಫೋನಲ್ಲಿ ಚೆನ್ನಾಗಿ ಕಾಣಿಸಿರುತ್ತೆ ಈ ಪ್ಲೇಸು. ಲೈಟ್ ಆನ್ ಮಾಡ್ಕೊಂಡ್ರೆ ಪರವಾಗಿಲ್ಲ ಗೋಪ್ರೋನಲ್ಲಿ. ಐಫೋನಲ್ಲಿ ನೈಟ್ ವಿಷನ್ ಇರೋ ಕಾರಣದಿಂದ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಎಲ್ಲ ಪ್ಲೇಸು. ಮತ್ತು ಏನಾದ್ರು ಓಡಾಡ್ರೆ ಮತ್ತು ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟೇ ಈ ವಿಡಿಯೋಗಿಷ್ಟೇ. ಇನ್ನಷ್ಟು ವೀಡಿಯೋಗಳಿಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರೀವಿಯಸ್ ವಿಡಿಯೋ ನೀವು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡ್ಕೊಬನ್ನಿ. ಪಾರ್ಟ್ 1 ನೋಡಿ, ಆಮೇಲೆ ಪಾರ್ಟ್ 2 ಅರ್ಥ ಆಗುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ಮತ್ತು ಅಭಿಷೇಕ್ ಬ್ರೋ ಜಿನ್ ಕಾಣಿಸಿದೆ ಅಂತ ಹೇಳಿದ್ರು. ನಮಗೆ ಇವತ್ತು ಜಿನ್ನೊಂದು ಕಾಣಿಸಿಲ್ಲ. ಹೋದ ಸರಿ ಬಂದಾಗ ನನಗೆ ಕಾಣಿಸಿತ್ತು ದೆವ್ವ ಇದು ಬೆಂಕಿ ಕಾಣಿಸಿತ್ತು, ಅದಕ್ಕೋಸ್ಕರ ಬಂದಿದ್ದೆ ಇವತ್ತು. ಜಿನ್ನು ಇವತ್ತು ಕಾಣಿಸಿಲ್ಲ ನನಗೆ. ಸರಿ, ಹೋಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.